ಶ್ರೀ ಗುರು ಮಹಾಂತ ಶಿವಯೋಗಿಯ ನೂರೆಂಟು ನಾಮಾವಳಿಗಳಂ ಕೇಳಿದ ಭಕ್ತ ಜನರಿಗೆ ಸಕಲೈಶ್ವರ್ಯ ಮುಕ್ತಿ ದೊರೆಯುವುದು.
ಶ್ರೀ ಮಹಾಕೈಲಾಸ ಈಶನವತಾರ ಮಹಂತ ಯೋಗಿ.
ಕೋಟಿ ರವಿ ಪ್ರಕಾಶ ಸೋಮ ತೇಜ ನೀನೆ ಮಹಂತ ಯೋಗಿ.
ಆದಿಗಾದಿ ಮೂಲ ಮೂರ್ತಿ ವೇದ ವೇದ್ಯ ಮಹಂತ ಯೋಗಿ.
ನಿಗಮ ಆಗಮಗಳಿಗೆ ನಿಲುಕದಂತ ಮಹಂತ ಯೋಗಿ.
ಪರಮಜ್ಯೋತಿ ಸ್ವರೂಪ ಪರಮಾನಂದ ಮಹಂತ ಯೋಗಿ.
ಪಂಚ ಅಕ್ಷರ ರೂಪ ಪಂಚವಕ್ತ್ರ ಮಹಂತ ಯೋಗಿ.
ಷಡಕ್ಷರಿ ದೇವ ಮಹಾಮೃಡ ನೀನೆ ಮಹಂತ ಯೋಗಿ.
ವೇದಶಾಸ್ತ್ರ ಪುರಾಣಾಗಮ ವಂದಿತನೇ ಮಹಂತ ಯೋಗಿ.
ಅಜಹರಿ ನಿಮ್ಮ ಪಾದ ಭಜಿಸುವರು ಮಹಂತ ಯೋಗಿ.
ಮನಮುನಿ ದೇವಸುರ ಗಣಚರಿತನೆ ಮಹಂತ ಯೋಗಿ.
ಸಂತರೋಳು ಶಾಂತ ನೀನೆ ಸಿದ್ಧಾಂತ ಮಹಂತ ಯೋಗಿ.
ಸಿದ್ಧರೋಳು ಪ್ರಸಿದ್ಧ ಪ್ರಮತಾಧೀಶ ಮಹಂತ ಯೋಗಿ. ಸಕಲ ಮಂತ್ರತಂತ್ರ ನೀ ಸ್ವತಂತ್ರವಯ್ಯ ಮಹಂತ ಯೋಗಿ.
ಜಗದ್ಗುರುವೆ ಜಗದ್ಭರಿತ ಜಗದೀಶ್ವರ ಮಹಂತ ಯೋಗಿ.
ಜ್ಞಾನಬೋಧ ಕೊಟ್ಟು ಜನರ ಮೋಕ್ಷಿಸುವೆ ಮಹಂತ ಯೋಗಿ.
ವಸುದಿಯಲ್ಲುದಿಸಿ ಚರ ರೂಪ ಧರಿಸಿ ಮಹಂತ ಯೋಗಿ.
ದೇಶಿಕೇಂದ್ರನಾಗಿ ಸಕಲ ದೇಶ ಚರಿಸಿ ಮಹಂತ ಯೋಗಿ.
ಬ್ರಹ್ಮಜ್ಞಾನ ತಿಳಿದು ಪರ ಬ್ರಹ್ಮನಾದಿ ಮಹಂತ ಯೋಗಿ.
ಸೃಷ್ಟಿಯೋಳು ಶ್ರೇಷ್ಠವಾದ ಶ್ರೇಷ್ಠ ಗುರು ಮಹಾಂತ ಯೋಗಿ.
ಅಷ್ಟಮದಗಳೆಲ್ಲ ನಷ್ಟ ಮಾಡಯ್ಯ ಮಹಂತ ಯೋಗಿ.
ಇಷ್ಟಲಿಂಗ ಪೂಜೆಯಲ್ಲಿ ನಿಷ್ಠಪರನು ಮಹಂತ ಯೋಗಿ.
ಸೃಷ್ಟಿಗೀಶ ಕರುಣಿಸುದಯ ದೃಷ್ಟಿ ಹಿಂದೆ ಮಹಂತ ಯೋಗಿ.
ಅಷ್ಟಾಂಗದಿ ನಿಮಗೆ ಸಾಷ್ಟಾಂಗಿಡುವೆ ಮಹಂತ ಯೋಗಿ.
ನಿಷ್ಠೆ ಇಟ್ಟು ನಡೆದವರಿಗೆ ಸ್ವರ್ಗ ಕೊಟ್ಟೆ ಮಹಂತ ಯೋಗಿ. ಅಷ್ಟವರ್ಣ ನಂಬಿ ಅಷ್ಟ ಧರ್ಮ ಪಡೆದೆ ಮಹಂತ ಯೋಗಿ.
ಭ್ರಷ್ಟ ನಾನು ಎನ್ನ ದುಷ್ಟ ಗುಣವ ಬಿಡಿಸು ಮಹಂತ ಯೋಗಿ.
ನೇಮವಿಟ್ಟು ನಡೆದವರಿಗೆ ಕಾಮಧೇನು ಮಹಂತ ಯೋಗಿ.
ಕಾಮಿಸಿದ್ದು ಕೊಡುವ ಸ್ವಾಮಿ ಕಲ್ಪತರು ಮಹಂತ ಯೋಗಿ.
ಚಿಂತಿ ಮಾಳ್ಪರಿಗೆ ನೀ ಚಿಂತಾಮಣಿ ಮಹಂತ ಯೋಗಿ.
ಸಂತ ಸಾಧು ಜನಕ್ಕೆ ಅಂತ ಕರುಣ ನೀನೆ ಮಹಂತ ಯೋಗಿ.
ಚಿಂತೆ ಹರಿಸೋ ಎನ್ನ ಮನದ ಭ್ರಾಂತಿ ಬಿಡಿಸೋ ಮಹಂತ ಯೋಗಿ.
ಎನ್ನ ಪಾಪವನ್ನು ಲೋಪ ಮಾಡು ಭೂಪ ಮಹಂತ ಯೋಗಿ.
ಧರ್ಮ ಗುರುವೆ ರಕ್ಷಿಸೆನ್ನ ಕರ್ಮ ಕಳೆಯೋ ಮಹಂತ ಯೋಗಿ.
ಆಶಪಾಶ ಸಕಲ ಮನದ ದೋಷ ಅಳಿಸು ಮಹಂತ ಯೋಗಿ.
ಮತಿಹೀನ ಕೂಸು ನಿಮ್ಮ ದಾಸ ನಾನು ಮಹಂತ ಯೋಗಿ.
ಕರವ ಮುಗಿದು ಸೆರಗ ನೊಡ್ಡಿ ಬೇಡಿಕೊಂಬೆ ಮಹಂತ ಯೋಗಿ. ಕರುಣಿಸಯ್ಯ ನಿಮ್ಮ ಚರಣ ಮೊರೆಯ ಹೊಕ್ಕೆ ಮಹಂತ ಯೋಗಿ.
ನಿಮ್ಮ ನಾಮ ಸ್ಮರಣೆಯನ್ನು ಮರೆಯಲಾರೆ ಮಹಂತ ಯೋಗಿ.
ದೇವ ನೋಡೋ ನಿಮ್ಮ ಕರುಣ ಭಾವದಿಂದೆ ಮಹಂತ ಯೋಗಿ.
ಜಗದಾತ್ಮ ಜಗದ ರಕ್ಷಕ ಜಗದ ಜನಕ ಮಹಂತ ಯೋಗಿ.
ಮೂ ಜಗದ ಒಡೆಯ ಮುನಿಯ ಪೂಜ್ಯ ನೀನೆ ಮಹಂತ ಯೋಗಿ.
ಯೋಗಿ ರಾಜ ಮುನಿಕುಲ ತೇಜ ನೀನೆ ಮಹಂತ ಯೋಗಿ.
ಮಾಯಿ ಕೋಲಾಹಲಯತಿ ಲೋಲ ನೀನೆ ಮಹಂತ ಯೋಗಿ.
ಮಾರಹರ ವೀರಶೈವ ಸುರಧೀರ ಮಹಂತ ಯೋಗಿ.
ಮೃತ್ಯುಂಜಯ ನಿರ್ಮಲ ನಿರಂಜನಯ್ಯ ಮಹಂತ ಯೋಗಿ.
ಕರ್ತೃಗುರು ದೇವ ಮಹಾಸಮರ್ಥನಯ್ಯ ಮಹಂತ ಯೋಗಿ.
ಮರ್ತ್ಯದೊಳಗೆ ನಿಮ್ಮ ಕೀರ್ತಿ ವಾರ್ತೆ ಕೇಳಿ ಮಹಂತ ಯೋಗಿ.
ಅರ್ತು ಬಂದೆ ನಿಮ್ಮ ಬಳಿಗೆ ಗುರ್ತವಿಟ್ಟು ಮಹಂತ ಯೋಗಿ.
ಅರ್ತಿಲಿಂದೆ ಅಷ್ಟಮೂರ್ತಿ ಶ್ರೇಷ್ಠ ನೀನು ಮಹಂತ ಯೋಗಿ.
ನಾನ ಜನ್ಮ ತಿರುಗಿ ಬಂದೆ ಮಾನಗೆಟ್ಟೆ ಮಹಂತ ಯೋಗಿ.
ಮಾನವಿಟ್ಟು ಕಾಯು ಮಹಜ್ಞಾನ ಕೊಟ್ಟು ಮಹಂತ ಯೋಗಿ.
ಮರವು ಬಿಡಿಸಿ ಭಕ್ತಿ ಸ್ಥಳದ ಅರುವು ದೋರು ಮಹಂತ ಯೋಗಿ.
ಭಕ್ತಿ ಜ್ಞಾನ ವೈರಾಗ್ಯರ ಮುಕ್ತಿ ಖಣಿಯು ಮಹಂತ ಯೋಗಿ.
ಕಾಡಬೇಡ ಎನ್ನ ಗುಣವ ನೋಡಬೇಡ ಮಹಂತ ಯೋಗಿ.
ಮೂಢ ನಾನು ಎನ್ನ ಭವದ ಗೂಡ ಕಿತ್ತು ಮಹಂತ ಯೋಗಿ.
ಎಡರ ತೊಡರ ಬಾರದಂತೆ ನುಡಿಸು ವಾಕ್ಯ ಮಹಂತ ಯೋಗಿ.
ನುಡಿದ ವಾಕ್ಯ ಸಿದ್ಧ ಮಾಡಿ ಕೀರ್ತಿ ಪಡೆದಿ ಮಹಂತ ಯೋಗಿ.
ಭರದಿ ಬಂದು ಮಲಗಾಣ ಪುರದಿ ನಿಂತಿ ಮಹಂತ ಯೋಗಿ.
ಶಾಂತ ಸ್ವಾಮಿಗಳಿಗೆ ಶಪಥವಿಟ್ಟು ಮಹಂತ ಯೋಗಿ.
ಹರುಷದಿಂದ ನಡೆದು ದೇಶ ಸಂಚರಿಸುತ್ತ ಮಹಂತ ಯೋಗಿ. ಧರಣಿಯೊಳಗೆ ನಿಮ್ಮ ಸರಿ ಸಾಧುರುಂಟೆ ಮಹಂತ ಯೋಗಿ.
ಮಡಿವಳಯ್ಯ ಬಂದು ದೃಢದಿಂದ ಜಪಿಸಿ ಮಹಂತ ಯೋಗಿ.
ವರುಷ ಹನ್ನೆರಡು ವರವು ಆಗದಿರಲು ಮಹಂತ ಯೋಗಿ.
ತೂರ್ಯದಿಂದೆ ಹೋಗಿ ಕಮರಿಕೊಳ್ಳ ಬೀಳಲು ಮಹಂತ ಯೋಗಿ.
ಆ ಕ್ಷಣದಿ ಪ್ರತ್ಯಕ್ಷನಾದ ಸಾಕ್ಷಾತ್ ಮಹಂತ ಯೋಗಿ.
ಶಿರದ ಮೇಲೆ ಕರವ ಇಟ್ಟು ವರವ ಕೊಟ್ಟೆ ಮಹಂತ ಯೋಗಿ.
ಮಹಿಮ ಪುರುಷ ನಿನ್ನ ಮಹಿಮೆ ಹೇಳಲಳವೆ ಮಹಂತ ಯೋಗಿ.
ಮೂಗಳನ್ನ ಮುಂಗೈ ಜೋಳಿಗೆ ಮೇಲೆ ತಂದ ಮಹಂತ ಯೋಗಿ.
ಭಿಕ್ಷೆ ತಂದು ಅನ್ನ ಕ್ಷೇತ್ರವಿಟ್ಟು ಮೆರೆದಿ ಮಹಂತ ಯೋಗಿ.
ದಾಸೋಹವನ್ನು ಲೇಸವಾಗಿ ನಡೆಸಿ ಮಹಂತ ಯೋಗಿ.
ಬಾಲರೊಳಗೆ ಆಡಿ ಲೀಲೆ ಮಾಡಿದಯ್ಯ ಮಹಂತ ಯೋಗಿ.
ಜಾಂಡ ದೈತ್ಯ ಗಚ್ಚಿ ಹಿಂಡು ದನ ಕಾಯಿಸಿ ಮಹಂತ ಯೋಗಿ. ರಾಯನೊಬ್ಬ ಸೈನ್ಯದೊಡನೆ ಹಸಿದು ಬರಲು ಮಹಂತ ಯೋಗಿ.
ಅಷ್ಟು ಸೈನ್ಯಕ್ಕೆಲ್ಲ ಅನ್ನ ಉದಕ ಕೊಟ್ಟೆ ಮಹಂತ ಯೋಗಿ.
ಪುಟ್ಟ ಬಂಜಿಯರಿಗೆ ನೀನು ಪುತ್ರ ಕೊಟ್ಟೆ ಮಹಂತ ಯೋಗಿ.
ಅಂಧಕರಿಗೆ ದಿವ್ಯ ಚಂದ ಕಣ್ಣು ಕೊಟ್ಟೆ ಮಹಂತ ಯೋಗಿ.
ಕಿವುಡ ಮೂಕರಿಗೆ ಕರ್ಣ ಮಾತು ಕೊಟ್ಟೆ ಮಹಂತ ಯೋಗಿ.
ಗೌಡನಿಗೆ ಬಂದ ಮಹಾರೋಗ ಬಿಡಿಸಿ ಮಹಂತ ಯೋಗಿ.
ನದಿಯ ತುಂಬಿ ಬರಲು ಮೇಲೆ ನಡೆದು ಬಂದ ಮಹಂತ ಯೋಗಿ.
ಸೇವೆ ಮಾಡುವ ಕಬ್ಬಲಿಗನ ಭವ ಕೊಲಿದೆ ಮಹಂತ ಯೋಗಿ.
ಹಿಡಿದ ಭೂತ ಬಿಡಿಸಿದಂತ ಭೂತನಾಥ ಮಹಂತ ಯೋಗಿ.
ಕಾಯ್ದ ತೈಲದೊಳಗೆ ಸ್ನಾನ ಮಾಡಿ ತೋರಿ ಮಹಂತ ಯೋಗಿ.
ಕಾಡುವ ಕಂಟಕವನು ಓಡಿಸಿದೆ ಮಹಂತ ಯೋಗಿ.
ಪಿಂಡದೊಳಗೆ ಎಲ್ಲ ರೋಗದ ಗಂಡ ನೀನೆ ಮಹಂತ ಯೋಗಿ. ಭಕ್ತಿ ಇಟ್ಟವರಿಗೆ ಮುಕ್ತಿ ಕೊಟ್ಟೆ ಮಹಂತ ಯೋಗಿ.
ವೈರಿಗಂಟಲಗಾಣ ತಲೆ ಶೂಲ ಮಹಂತ ಯೋಗಿ.
ಕೊಡವಿ ಜನರು ಬೇಡಿದನ್ನು ನಡೆಸಿಕೊಟ್ಟೆ ಮಹಂತ ಯೋಗಿ.
ಗುರುವೆ ತಾಯಿ ತಂದೆ ಬಂಧು ಬಳಗ ನೀನೆ ಮಹಂತ ಯೋಗಿ.
ಮಹಂತ ಎಂಬ ಮೂರು ಅಕ್ಷರ ಮುಕ್ತಿ ಮಾರ್ಗ ಮಹಂತ ಯೋಗಿ.
ಮಹಂತನರ್ಥ ಮಹತ್ವ ಸಾಧು ಮಂದಮತಿನ ಮಹಂತ ಯೋಗಿ.
ಮಹಾಂತ ನಾಮ ಅಲಂಕಾರ ಬುದ್ಧಿದೇವ ಮಹಂತ ಯೋಗಿ.
ಹಂಬಲಿಸಿ ನಿನ್ನ ಪಾದ ನಂಬಿದೇನು ಮಹಂತ ಯೋಗಿ.
ಶಂಭು ಜಗದ ಅಂಬುಧಿ ನೀನೆ ಗುರು ಮಹಾಂತ ಯೋಗಿ.
ಸಾಂಬ ಸದಾ ಶಿವ ದಿಗಂಬರ ನೀನೆ ಮಹಂತ ಯೋಗಿ.
ಹರುಷ ಬಾರೋ ಎನ್ನ ಪಂಚ ಪರುಷ ಬಾರೋ ಮಹಂತ ಯೋಗಿ.
ದಣಿಯ ಬಾರೋ ಯತಿ ಶಿರೋ ಮಣಿಯ ಬಾರೋ ಮಹಂತ ಯೋಗಿ. ಯೋಗಿ ಸ್ತೋಮದೋಳು ನಿಮ್ಮ ನಾಮ ಪ್ರೇಮ ಮಹಂತ ಯೋಗಿ.
ಮಹಾಂತ ಮುಕ್ತಿ ಐಕ್ಯ ಸ್ಥಳ ಮಧ್ಯ ಕಾಶಿ ಮಹಂತ ಯೋಗಿ.
ಬಾರ ಜ್ಯೋತಿರ್ಲಿಂಗ ಶ್ರೀ ಸಂಗಮೇಶ ಮಹಂತ ಯೋಗಿ.
ನುಡಿಸಿದಂತೆ ನುಡಿವೆನ ಮೂಢ ಪ್ರಾಣಿ ಮಹಾಂತ ಯೋಗಿ.
ತಪ್ಪು ಬಿದ್ದ ಶಬ್ದಗಳಿಗೆ ಒಪ್ಪಿಕೊಳ್ಳು ಮಹಂತ ಯೋಗಿ.
ಅಪ್ಪಿಸಲಹು ತಪ್ಪದೇಯನಪ್ಪ ನೀನು ಮಹಾಂತ ಯೋಗಿ.
ಮಂಗಲವು ಗುರುಲಿಂಗ ಜಂಗಮವಯ ಮಹಂತ ಯೋಗಿ.
ಮಂಗಲವು ಮಹಾಂತ ನಾಮ ಪಠಿಸುವರಿಗೆ ಮಹಾಂತ ಯೋಗಿ.
ತ್ರಾಹಿ ತ್ರಾಹಿ ನಮ ಶಿವಾಯ ಗುರು ಮಹಾಂತ ಯೋಗಿ.
ಓಂ ನಮಃ ಶಿವಾಯ ಗುರು ನೀನೇ ಮಹಾಂತ ಯೋಗಿ.
ಪಾಹಿ ನಮಃ ಶಿವಾಯ ಗುರು ನೀನೆ ಮಹಾಂತ ಯೋಗಿ.
ಸೋಹಂ ಪರ ಬ್ರಹ್ಮಾನಂದ ನೀನೆ ಗುರು ಮಹಾಂತ ಯೋಗಿ. ನೀನೆ ಗುರು ಮಹಾಂತ ಯೋಗಿ, ನೀನೆ ಗುರು ಮಹಾಂತ ಯೋಗಿ, ನೀನೆ ಗುರು ಮಹಾಂತ ಯೋಗಿ, ನೀನೆ ಗುರು ಮಹಾಂತ ಯೋಗಿ.
ಇಂತಿ ಶುಭನಾಮಂಗಳಂ ಸಂತಸದಿಂ ಪಠಿಸುತ್ತಿರ್ಪ ಘನ ಸುಕೃತಿಗಳಂ ಕಂತು ಹರಪಾಲಿಸುವ ನನಂತ ಸಮಾಧಾನ ಸುಖ ಸಮೃದ್ಧಿಯ ನಿತ್ತು. ಓಂ ಶಾಂತಿ ಶಾಂತಿ ಶಾಂತಿ.
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಚಿನ್ಮಯಗಿರಿ ಚೌಡಾಪುರದ ಮಧ್ಯಭಾಗವಾಗಿರುವ ಮಹಂತಪುರದ ಮಹಾತಪಸ್ವಿ ಮಹಾಗುರು ಮಹಾಂತೇಶ್ವರರ ರಥೋತ್ಸವದ ನಿಮಿತ್ತ ತತ್ವಪದದ ಹರಿಕಾರ ಮೂರುತಿ ಮಡಿವಾಳ ಶಿವಯೋಗಿಯ ವಿರಚಿತ ಶ್ರೀ ಗುರು ಮಹಾಂತೇಶ್ವರರ ನೂರೆಂಟು ನಾಮಾವಳಿಗಳ ಧ್ವನಿಸುರುಳಿಯ ಭಕ್ತಿ ಸೇವೆಯನ್ನು ಲಿಂಗೈಕ್ಯ ಶಾಂತಯ್ಯ ಮಡಿವಾಳಯ್ಯ ಹಿರೇಮಠ್ ಚಿಣಮಗೇರಿ ಗೊಬ್ಬೂರ್ ಇವರ ಸ್ಮರಣಾರ್ಥ ಈ ಧ್ವನಿಸುರುಳಿಗೆ ರಾಗ ಸಂಯೋಜನೆ ಬಿಸಿಲು ನಾಡಿನ ಭರವಸೆ ಗಾಯಕ ಸಂಗಮೇಶ್ ಪಾಟೀಲ್ ಕಲಬುರಗಿ ಹಾಗೂ ವೀರಭದ್ರಯ್ಯ ಕಟ್ಟಿ ಸಂಗಾವಿ. ಈ ಧ್ವನಿ ಸುರುಳಿಯ ಮುದ್ರಣ ಸೇವೆ ಶಂಭುಲಿಂಗ ಶಾಸ್ತ್ರಿಗಳು ಗೊಬ್ಬೂರ್.